ಜ್ಯೋತಿಯನ್ನು ನಿಮ್ಮ ಮುಖಾಂತರ ಬೆಳೆಸ್ಕೊಂಡು ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಹೊರಟಿದ್ದೀವಿ. ಎಲ್ಲ ರೀತಿಯಲ್ಲೂ ಆ ದೇವರ ಆಶೀರ್ವಾದದಿಂದ ಶುಭವಾಗಲಿ. ದೀಪ್ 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 ಸುವಾಲೋ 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 ಶಿವನಿಗೆ ಸುವಾಲೋ. ದೇವರೇ, ನಿನ್ನ ಸನ್ನಿಧಾನದಿಂದ ಹೊರಟಿದ್ದೀವಿ ಪ್ರಚಾರ ಕಾರ್ಯಕ್ಕೆ. ಎಲ್ಲ ರೀತಿಯಲ್ಲೂ ದೊಡ್ಡ ಮಟ್ಟದ ಯಶಸ್ಸು ಸಿಗಲಿ. ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲೂ ಅಡೆತಡೆಗಳಿಲ್ಲದೆ, ಯಾವುದೇ ರೀತಿಯ ವಿಘ್ನಗಳಾಗದೆ ಎಲ್ಲ ಸಸೂತ್ರವಾಗಲಿ ಅಂತ ಆಶೀರ್ವಾದ ಮಾಡಪ್ಪ. ಅದ ಇನ್ನೊಂದೊಂದು ಹಚ್ಕೊಂಬೇಕಲ್ಲ, ಅದು ಹಚ್ಕ, ಅದು ಆಮೇಲೆ ಅಲ್ಲಿ ಸಿಕ್ಸ್, ಅದು ಅಲ್ಲಿ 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 ಇಲ್ಲ ಇಲ್ಲ ಅಲ್ಲಿ ನಾವು ದೊಂದಿಲ್ಲ ಹಚ್ಚೋದಲ್ಲ ಅದು.
ಇದು ನೆನೆಕಡ್ಡೆ ಇಲ್ಲಿ ಇಲ್ಲಿ ಹಚ್ಕೊಳ್ಳೋದಿಲ್ವಾ? ಓಕೆ.
ಚೂರು ಫಸ್ಟ್ ಹಿಡೀಲಿ. ದೀಪ್ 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 ದೀಪ್
ದಿಪ್ ದಿಪ್ಪೋಳ್ಗೆ, ದಿಪ್ ದಿಪ್ ದಿಪ್ಪೋಳ್ಗೆ, ದಿಪ್ ದಿಪ್ಪೋಳ್ಗೆ, ದಿಪ್ ದಿಪ್ಪೋಳ್ಗೆ, ದಿಪ್ಪೋಳ್ಗೆ,
ದೀಪೋಳ್ಗೆ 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 ದೀಪ್ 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 ದೀಪೋಳ್ಗೆ ದೀಪೋಳ್ಗೆ ದೀಪೋಳ್ಗೆ.
ದಿಪ್ ದಿಪ್ ದಿಪ್ಪೋಳ್ಗೆ,
ಬಿಡು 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 ನೀನು ಬಿಡಿ, ಏನಾಗಲ್ಲ. ಹಾ, ಮುಂದೆ ಇರ, ಬನ್ನಿ. ಈಗೆಲ್ಲ ಸಾಲು ನೀವು ಮುಂದೆ ಹೋಗಿ, ನಾವೆಲ್ಲ ಆ ಕಡೆಗೆ ಬರ್ತೀವಿ. ದೀಪೋಳ್ಗೆ
ದಿಪ್ಪೋಳ್ಗೆ, ದಿಪ್ ದಿಪ್ಪೋಳ್ಗೆ, ದಿಪ್ಪೋಳ್ಗೆ, ದಿಪ್ ದಿಪ್ ದಿಪ್ಪೋಳ್ಗೆ, ದಿಪ್ಪೋಳ್ಗೆ, ದಿಪ್ ದಿಪ್ಪೋಳ್ಗೆ,
ದೀಪೋಳ್ಗೆ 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 ದೀಪ್ ದೀಪೋಳ್ಗೆ ನನ್ ಬಿಡು ಬಿಡು, ಹಾಕಂತ ಹೊಂಬಾಳೆ ಯಾರು ಎಲ್ಲ ಬಿಟ್ರಲ್ಲ, ತಾಂಬರ್ತಾರೆ ತಡಿ.
ದಿಪ್ಪೋಳ್ಗೆ, ದಿಪ್ಪೋಳ್ಗೆ,
ಹಾ, thank you thank you.
ದಿಪ್ ದಿಪ್ ದಿಪ್ಪೋಳ್ಗೆ,
ಹೌದಾ, thank you so much sir.
Deep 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 ದಿಪ್ಪೋಳ್ಗೆ.
ಬರ್ತೀವಿ ಒಂಚೂರು ಗಾಡಿ ತಾ. ದೀಪ್ ದೀಪ್ ದೀಪೋಳ್ಗೆ ದಿರೋಳೆ ಬಿಟ್ಟೆ ಆ ತೆರೆಯೋಳೆ ಬತ್ತೀಲಿರ ಕಣ್ಣ ತೆರೆಯೋಳೆ ಜ್ಯೋತಮ್ಮ ತಾಯಿ ನೀನೆದ್ದು ಈಗ ಬೆಳಗಮ್ಮ, ನೀನೆದ್ದು ಈಗ ಬೆಳಗಮ್ಮ.
ಹುಟ್ಟೋಳೆ ಅಗ್ನಿಲಿ ಬೆಳೆಯೋಳೆ, ಅಗ್ನಿಲ್ಲಿರ ಕಣ್ಣ
ಬೋಳ್ಗೆ ದೀಪ ಬೋಳ್ಗೆ
ನಿಲ್ಲಿರ ಕಣ್ಣ ತೆರೆಯೋಳೆ ಜ್ಯೋತಮ ತಾಯಿ, ನೀವರಟ ಕಾರ್ಯ ಜಯ ಜಯ.
ನೀ ಜಯ ಜಯ, ನೀ ಹೊರಟ ಕಾರ್ಯ ಜಯ ಜಯ. ಬಾಪ ಏ ಬೇಡ ಬೇಡ, ತಿನ್ಬೇಡ. ಬಾ ಸಾಕಾ. ಇಲ್ಲೇ ಒಂದು ಹಾಡು ಹೇಳು, ಒಂದು ನೆನೆ ಕಡ್ಡಿ, ನೆನೆ ಕಡ್ಡಿ ಒಂದು ಕೊಡಿ ಕೊಡಿ.
ಮುಗಿತಾನೆ ಇಲ್ಲಿ ಮತ್ತೆ ಒಂದು ಮನೆ.
ಓಕೆನಪ್ಪ.
ಹೆಂಗೆ ಪರಿಸ್ಥಿತಿ ಹೆಂಗೆ?
ಇಲ್ಲೇ ಈ ಲೆವೆಲ್ಗಿದೆ, ಇನ್ನು ಗುಲಾಬ್ ಜಾಮೂನ್ ಆಗಿರುತ್ತೆ ಒಳಗಡೆ.
ಅದು ಉಸ್ಸು ಸಿನಿಮಾದಾಗ ಡ್ರೆಸ್ ಹಾಕೊಂಡು ನೀರು ಹೋಗ್ತಾನೆ.
ಇಲ್ಲಿ ಯಾರದ ಬಿಡಿ. ಹಾ ಹಾ ಹಾ, ಬಾ ಬಾ.
ಇನ್ನೊಂದ್ಸಲ ಹಾಕಿ ಹೂವ.
ಬಾ, ಇನ್ನೊಂದು ಸ್ವಲ್ಪ ಅಕ್ಕಿ ಕೊಡಿ. ಅಲ್ಲಿ ತಿನ್ಸಾಗ್ಲಿ, ಕರುಗಿ ಆಮೇಲೆ ತಿನ್ಸೋಣ. ಅಡಿಕೆ ಏನ ಇದೆ, ಅದು ಅಡಿಕೆ. ಇನ್ನೊಂದು ಸ್ವಲ್ಪ ಕರುಗುತ್ತೆ. ಇನ್ನೊಂದು ಸ್ವಲ್ಪ ಅಕ್ಕಿ ಕೊಡಿ, ತಿನ್ಸಾಗ್ಲಿ, ಕರುಗಿ ಆಮೇಲೆ ತಿನ್ಸ.
ಪೈಂದ ಹೋಗಿ ಆಡ್ತೀರಾ?
ಸಿನಿಮಾದ ಪ್ರಚಾರ ಕಾರ್ಯ ಇವತ್ತಿನಿಂದ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ನಾವು ಶುರು ಮಾಡಿದ್ದೀವಿ.
ಹಾ, ಇಲ್ಲೇ ಐತೆ.
ಅಂತ ಶುಭ ಕಾರ್ಯಕ್ಕೆ ನಿಮ್ಮ ಮುಖಾಂತರ ಒಂದು ಆಶೀರ್ವಾದ ಬೇಡ್ತಿದೀವಿ, ಎಲ್ಲಾ ರೀತಿಯಲ್ಲೂ ಒಳ್ಳೇದಾಗ್ಲಿ ಅಂತ.
ಹೌದಾ?
ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ನಮ್ಮ ತಂಡ ಈ ತರದೊಂದು ಪ್ರಚಾರ ಕಾರ್ಯ ಶುರು ಮಾಡಿದೀವಿ.
ಹೌದಾ? ಏನ್ ನಮ್ಗೆ ಗೊತ್ತಿಲ್ಲ ಅಣ್ಣ. ಏನ್ ಒಪ್ಸ್ಕೊಂಡ್ರಿ ಅಲ್ಲಿ?
ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ, ನಿಮ್ಮ ಮುಖಾಂತರ ನಮ್ಮ ಚಿತ್ರಕ್ಕೆ ಒಂದು ಸಕ್ಸಸ್ ಆಗ್ಲಿ ಅನ್ನೋ ಒಂದು ಎಲ್ಲಾ ರೀತಿಯ ಒಂದು
ಇರೋ. ಇರೋ.
ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀವಿ.
ಇಲ್ಲಿ ಅಚ್ಚು ಬಿಡಿ ಉದುರಿಸು ಗಿಡ, Kerebete ಬತ್ತೈತೆ ದಾರಿ ಬಿಡಿ.
ಈಗ ಹೇಳಿದ್ರಲ್ಲ Kerebete ಹೇಳಿ ನಿಮ್ ಜೊತೆ.
ನಿಮ್ ಡೈಲಾಗ್ ಕೇಳ್ಬಿಡಿ, ಆಮೇಲೆ ನನ್ನ ಡೈಲಾಗ್.
ನಮ್ದಲ್ಲ, ನೀವ್ ಹೇಳ್ಬೇಕಲ್ಲ.
ಇನ್ಮೇಲೆ ಮುಂದ್ ಬರೋ Kerebete ಇವ್ರದೇ. Kerebete ಶುರು.
ಇಲ್ಲಿ ಅಚ್ಚು ಬಿಡಿ ಉದುರಿಸು ಗಿಡ, Kerebete ಬತ್ತೈತೆ ದಾರಿ ಬಿಡಿ.
ಬರ್ರಿ ಬನ್ನಿ ಜ್ಯೋತಿ. ಹರ್ಸ್ಯಾರು ಕಾಮನ ಹುಡುಗರು ಹರ್ಸ್ಯಾರು.
ದಿಪ್ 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 ದಿಪ್.
ಹಾ ಸರಿ.
ಬಣ್ಣಾನೆ ಉಡಿರಮ್ಮ, ಬಾಲಯ್ಯ ರಡಿರಿ ಮನೆ ತುಂಬ, ಬಾಲಯ್ಯ ರಡಿರಿ ಮನೆ ತುಂಬ, ಬಾಲಯ್ಯ ರಡಿರಿ ಮನೆ ತುಂಬ ಎಂದೇಳಿ ಕಾಮನ ಹುಡುಗಾರು ಹರಿಸ್ಯಾರು, ಕಾಮನ ಹುಡುಗಾರು ಹರಿಸ್ಯಾರು, ಕಾಮನ ಹುಡುಗಾರು ಹರಿಸ್ಯಾರು.
ಇರುವ ತಾಯಮ್ಮ ರೆಣ್ಣೆ ಎರೆ ಬನ್ನಿ, ತಾಯಮ್ಮ ರೆಣ್ಣೆ ಎರೆ ಬನ್ನಿ, ಉಣ್ಣೆನೆ ಎರೆದಮ್ಮ ಬಣ್ಣಾನೆ ಉಡಿರಮ್ಮ, ಬಾಲಯ್ಯ ರಡಿರಿ ಮನೆ ತುಂಬ, ಬಾಲಯ್ಯ ರಡಿರಿ ಮನೆ ತುಂಬ, ಬಾಲಯ್ಯ ರಡಿರಿ ಮನೆ ತುಂಬ ಎಂದೇಳಿ ಕಾಮನ. ಕೈ ಮುಕ್ಕಳಿ, ಕೈ ಮುಕ್ಕಳಿ ಅಮ್ಮ.
ಕಾಮನ
ಹುಡುಗಾರು ಹರಸ್ಯಾರು, ಕಾಮನ ಹುಡುಗಾರು ಹರಸ್ಯಾರು.
ದೀಪೋರ್ಗೆ,
ದೀಪೋರ್ಗೆ, ದೀಪೋರ್ಗೆ. ಅಣ್ಣ, ಇದು ಪಣಿ ಮನೆ ಇದೆ ಆಯ್ತಾ? ಮನೆ ಸಿಕ್ತಾ? ಹಾ, ಓಕೆ.
ಫೋಟೋ ತಗೊಳ್ಳಿ ಇಲ್ಲಿ.
ಬತ್ತೇಲಿ ಬೆಳೆಯೋಳೆ, ಬತ್ತೇಲಿರೋ ಕಣ್ಣ ತೆರೆಯೋಳೆ, ಬತ್ತೇಲಿರೋ ಕಣ್ಣ ತೆರೆಯೋಳೆ, ಜ್ಯೋತಮ್ಮ ತಾಯಿ ನೀನೆದ್ದು ಈಗ ಬೆಳಗಮ್ಮ, ನೀನೆದ್ದು ಈಗ ಬೆಳಗಮ್ಮ. ದೀಪೋರ್ಗೆ, ದೀಪೋರ್ಗೆ. ಸರ್, ಎಲ್ರಿಗೂ ನಮಸ್ಕಾರ. ನಮ್ದು Kerebete ಅಂತ ಸಿನಿಮಾ, Kerebete ಅಂತ ಒಂದು ಸಿನಿಮಾ ಮಾರ್ಚ್ 15ಕ್ಕೆ ರಿಲೀಸ್ ಆಗ್ತಿದೆ. ಇವತ್ತಿಂದ ಅಧಿಕೃತ ಚಾಲನೆ. ಇದು ಒಂದು ಸಂಪ್ರದಾಯ, ಜ್ಯೋತಿ ಹಿಡಿದು ನಿಮ್ಮೆಲ್ಲರ ಒಂದು ಆಶೀರ್ವಾದ ಬೇಡ ಥರ, ಅಂದ್ರೆ ಒಂದು ಒಳ್ಳೆ ಕಾರ್ಯಕ್ಕೆ ಇವತ್ತಿಂದ ಪ್ರಚಾರಕ್ಕೆ ಹೊರಟಿದ್ದೀವಿ. ಆ ಪ್ರಚಾರಕ್ಕೆ ನಿಮ್ಮೆಲ್ಲರ ಒಂದು ಆಶೀರ್ವಾದ ಸಿಗ್ಲಿ ಅಂತ Kerebete ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್. ಬರೋಣ. ಓದಿ ಹೇಳು, ವಿದ್ಯೆ ಕಲಿತಣ್ಣ ಓದಿ ಹೇಳು, ಕಾಮನ ದೀಪ ನಡೆ ಮುಂದೆ, ಕಾಮನ ದೀಪ ನಡೆ ಮುಂದೆ, ಕಾಮನ ದೀಪ ನಡೆ ಮುಂದೆ, ಕಾಮನ ದೀಪ ನಡೆ ಮುಂದೆ, ದೀಪೋರ್ಗೆ, ದೀಪ್ ದೀಪ್ ದೀಪೋರ್ಗೆ.
ಕಾಮನ
ಬಣ್ಣಾನೆ ಉಡಿರಮ್ಮ, ಬಾಲಯ್ಯ ರಡಿರಿ ಮನೆ ತುಂಬ, ಬಾಲಯ್ಯ ರಡಿರಿ ಮನೆ ತುಂಬ, ಬಾಲಯ್ಯ ರಡಿರಿ ಮನೆ ತುಂಬ ಎಂದೇಳಿ ಕಾಮನ ಹುಡುಗಾರು ಹರ್ಷಾರು, ಕಾಮನ ಹುಡುಗಾರು
ಕಾಮನ ಹುಡುಗಾರು ಹರಿಸ್ಯಾರು, ಕಾಮನ ಹುಡುಗಾರು ಹರಿಸ್ಯಾರು, ದೀಪಿ ದೀಪಿ ದೀಪೋಳಿಗೆ. ದೀಪೋಳಿಗೆ. ಈಶ್ವರಿ ಮನ ಅಂತಾನೆ ಬರೀರಿ. ಹಾಕಿ ಹಾಕಿ. ದೀಪೋಳಿಗೆ. ಮನ ಇಲ್ಲೋಡಿಲ್ಲಿ, ನಾವಿಲ್ಲಿದ್ದೀವಿ ಇಲ್ಲಿ. ಬಾ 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 ಬಾ. ಹಾ, ಈಗ ಎಣ್ಣೆ ಎರಿಯೋದ್ ಬೇಕಾ? ಸಾಕ ಸಿಕ್ಕಿದ್ಯಾ? ಒಂದ್ ಕ್ಲೋಸ್ ಎಣ್ಣೆ ಬೇಕು ಒಂಚೂರು.
ಬಾಗ್ಲಾಗ ನಿಂತಾರೆ ಕಲ್ಲಂಬ ಮಳೆಯೇ ಸುರಿದವೋ, ಕಲ್ಲಂಬ ಮಳೆಯೇ ಸುರಿದವೋ, ಈ ಊರ ಹುಲ್ಲಗೆಂಡೆಲ್ಲ ಸಿಗದವೋ.
ಬಾಗ್ಲಾಗೆ ನಿಂತಾರೆ ಕಲ್ಲೆಂಬ ಮಳೆಯೋ ಸುರಿದಾವೋ, ಕಲ್ಲೆಂಬ ಮಳೆಯೋ ಸುರಿದಾವೋ ಈ ಊರ ಇದೆಲ್ಲ
ಬಲ್ಲಾಳಿ ಬಲವಿಂದ್ರನೂರಾಯ ಬಂದಾನೋ ನಮ್ಮ ರಾಜಕ್ಕೆ.
ಬಲ್ಲಾಳ ಬಲೀಂದ್ರರಾಯ ಬಂದಾನೋ ನಮ್ಮ ರಾಜ್ಯಕ್ಕೆ. ಬಲ್ಲಾಳಿ ಬಂದು ಬಾಗ್ಲಾಗೆ ನಿಂತಾರೆ ಕಲ್ಲೆಂಬ ಮಳೆಯೋ ಸುರಿದಾವೋ, ಕಲ್ಲೆಂಬ ಮಳೆಯೋ ಸುರಿದಾವೋ ಈ ಊರ
ಬಲ್ಲಾಳಿ ಬಂದೋ ಬಾಗ್ಲಾಗ ನಿಂತಾರೆ ಕಲ್ಲಂಬ ಮಳೆಯೇ ಸುರಿದವೋ, ಕಲ್ಲಂಬ ಮಳೆಯೇ ಸುರಿದವೋ, ಈ ಊರ ಹುಲ್ಲಗೆಡ್ಡೆಲ್ಲ ಸಿಗದವೋ. ಬಲ್ಲಾಳಿ ಬಲವಿಂದ್ರನೂರಯ ಬಂದಾನು ನಮ್ಮ ರಾಜಕ್ಕೆ.
ರಾಜ್ಯಕ್ಕೆ.
ದಿಬ್ದಿ ಬೋಳ್ಗೆ
ಬಲ್ಲಾಳಿ ಕಾಮನೆ ಬಾಗಿಲು ಬಳಿಗೆ ಒಂದಿಟ್ಟಿ ನುಂಗೂರ್ ಈ ಮಂಟಪಕ್ಕೆ ಹೊಡೆದಾವೋ, ಬಂದಿ ಮಂಡಲಕ್ಕೆ
ಬೆಳ್ಳಿಗೆ ಒಂದಿಟ್ಟಿ ನುಂಗೂರ ಬಂದಿ ಮಂಡಲಕ್ಕೆ ಒಡೆದಾವೋ, ಮಂದಿ ಮಂಡಲಕ್ಕೆ ಒಡೆದಾವೋ, ಒಳಗಿರುವ ತಾಯಮ್ಮ ರೆಣ್ಣೆ.
ಅಕ್ಕಿ ಅಕ್ಕಿ ಚೀಲ, ಅಕ್ಕಿ ಚೀಲ.
ಬಾಲಯ್ಯ ರಡಿರಿ ಮನೆ ತುಂಬ, ಬಾಲಯ್ಯ ರಡಿರಿ ಮನೆ ತುಂಬ.
ರಡಿರಿ ಮನೆ ತುಂಬ, ಬಾಲಯ್ಯ ರಡಿರಿ ಮನೆ ತುಂಬ. ಈಗ ಒಂದ್ ನಿಮಿಷ, ನಮ್ದು Kerebete ಅಂತ ಸಿನಿಮಾ ಮಾರ್ಚ್ 15ನೇ ತಾರೀಕು ರಿಲೀಸ್ ಆಗ್ತಿದೆ. ಆ ಪ್ರಚಾರ ಕಾರ್ಯಕ್ಕೆ ನಾವಿರೋದು ಇದೇ ಏರಿಯಾ, ಇವತ್ತಿಂದ ಶುರು ಮಾಡಿದ್ದೀವಿ. ಅಂದರೆ ಇದೊಂದು ಮಲೆನಾಡು ಕಡೆಗೆ ಒಂದು ಸಂಪ್ರದಾಯ, ಒಂದು ಯಾವುದೇ ಒಂದು ಶುಭ ಕಾರ್ಯ ಮಾಡೋಷ್ಟೊತ್ತಿಗೆ ಒಂದು ಜ್ಯೋತಿಗೆ ಬೇರೆಯವ್ರ ಮುಖಾಂತರ ಎಣ್ಣೆ ಏರಿಸಿ ನಿಮ್ಮೆಲ್ಲರಿಂದ ಒಂದು ಆಶೀರ್ವಾದ ಬೇಡ್ತಿದ್ದೀವಿ. ಅಂದರೆ ನಿಮ್ಮ ಮುಖಾಂತರ ಬೇಡೋ ಅಂತ ಆಶೀರ್ವಾದ ಅಂದರೆ ಇಡೀ ಕರ್ನಾಟಕದ ಎಲ್ಲ ಜನಗಳ ಮುಖಾಂತರನೂ ಬೇಡೋ ಅಂಥದ್ದು ಅಂತ.
ನಾವು ಮಾಡುವಂಥ ಒಳ್ಳೆ ಕಾರ್ಯ, ಇಡೀ ಚಲನಚಿತ್ರ ನಮ್ದೇನು ಕೆರೆಬೇಟೆ ಇದೆಯಲ್ಲ, ಅತಿ ದೊಡ್ಡ ಒಂದು ಯಶಸ್ಸಾಗಲಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸಿನಿಮಾಗೆ ಸಿಗಲಿ ಅನ್ನೋ ಒಂದು ಆಶಯದ ಮೇಲೆ ಈ ಒಂದು ಕಾರ್ಯನ ಇವತ್ತಿಂದ ಶುರು ಮಾಡಿದ್ದೀವಿ. ಸಿನಿಮಾದ ಟ್ರೈಲರು ನಾಡ್ದು ಶುಕ್ರವಾರ 10:05ಕ್ಕೆ A2 music ಚಾನಲಲ್ಲಿ ಬಿಡುಗಡೆ ಆಗುತ್ತೆ. 23 ಅಂದರೆ ನಾಡಿದ್ದು. ಈಗೇನೀಗ ಸಿನಿಮಾಗೆ ಸಂಬಂಧಪಟ್ಟಂಥ ಸಾಂಗು, ಟ್ರೈಲರು ಈ ಥರದ್ದೆಲ್ಲ ಟೀಸರು, ಸಾಂಗ್ಸ್ ಎಲ್ಲ ಆಲ್ರೆಡಿ ರಿಲೀಸ್ ಆಗಿದೆ. ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಯಾಕೆಂದರೆ ಕರ್ನಾಟಕ ಎಲ್ಲರ ಮನೆ ಹತ್ರನೂ ಹೋಗೋದಕ್ಕಾಗಲ್ಲ, ಎಷ್ಟೋ ಒಂದಿಷ್ಟು ಮನೆ ಹತ್ರ ಹೋಗಿ ಒಂದು ಚಾಲನೆ ಕೊಡ್ತಾ ಇದ್ದೀವಿ. ಇದೇ ಥರ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ನಮ್ಮ ತಂಡ ಕೆಲವು ಕೆಲವು ಮನೆಗಳಿಗೆ ಹೋಗ್ತಾರೆ. ಆಗ್ಬೋದಮ್ಮ? ನಿಮ್ಮೆಲ್ಲರ ಒಂದು ನೋಡಿ ಕೆರೆಬೇಟೆ, ಸರಿನಾ?
Kerebete ಅನ್ನೋ ಸಿನಿಮಾ ದಯವಿಟ್ಟು ನೋಡಿ.
ಕೆರೆಬೇಟೆ ದೀಪ್ ದೀಪ್ ದೀಪಾವಳಿಗೆ ದೀಪಾವಳಿಗೆ ಈಗ ಸರ್ಕಲ್ಗೆ ಹೋಗೋಣ.
ಮಣ್ಣಲ್ಲಿರ ಕಣ್ಣ ತೆರೆಯೋಳೆ, ಮಣ್ಣಲ್ಲಿರ ಕಣ್ಣ ತೆರೆಯೋಳೆ, ಜ್ಯೋತಮ್ಮ ತಾಯಿ ನೀನೆದ್ದು ಈಗ ಬೆಳಗಮ್ಮ, ನೀನೆದ್ದು ಈಗ ಬೆಳಗಮ್ಮ. ಬತ್ತಿಯಲ್ಲಿ ಹುಟ್ಟೋಳೆ, ಬತ್ತಿಯಲ್ಲಿ ಬೆಳೆಯೋಳೆ, ಬತ್ತಿಯಲ್ಲಿರ ಕಣ್ಣ ತೆರೆಯೋಳೆ, ಅಗ್ಗಲ್ಲಿರ ಕಣ್ಣ ತೆರೆಯೋಳೆ, ಜ್ಯೋತಮ್ಮ ತಾಯಿ ನೀನೆದ್ದು ಈಗ.
ಓ
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜ್ಗುರು ಬಿ ಅಂತ, Kerebete ಸಿನಿಮಾದ ನಿರ್ದೇಶಕ. ಇದೇ ಮಾರ್ಚ್ 15ಕ್ಕೆ Kerebete ಸಿನಿಮಾ ರಿಲೀಸ್ ಆಗ್ತಿದೆ. ಅದಕ್ಕೋಸ್ಕರ ಈ ವಿಭಿನ್ನವಾದ ಒಂದು ಏನು ಪ್ರಮೋಷನ್ ಆಕ್ಟಿವಿಟೀಸ್ ಸ್ಟಾರ್ಟ್ ಮಾಡಿದ್ದೀವಿ.
ಪ್ರಚಾರಕ್ಕೆ ಚಾಲನೆ.
ಪ್ರಚಾರಣ ಚಾಲನೆ ಆಗಿದೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Gowrishankar. Kerebete ಸಿನಿಮಾದ ಟ್ರೈಲರ್ ಬಂದು ನಾಡಿದ್ದು ಶುಕ್ರವಾರ 10:05ಕ್ಕೆ A2 ಚಾನಲ್ನಲ್ಲಿ ಬಿಡುಗಡೆ ಆಗ್ತಿದೆ. ನೀವೆಲ್ಲರೂ ನೋಡಿ ಹರಸಿ. ಸಿನಿಮಾ ಖಂಡಿತವಾಗೂ ಒಂದು ವಿಭಿನ್ನವಾದ ಒಂದು ಪ್ರಯತ್ನ ಮಾಡಿದ್ದೀವಿ. Thank you sir.
ಎತ್ರ ಕೂಣೆ.
ಹೌದು. ಈಗ ನಾಳೆಯಿಂದ ಏನು ನೀವೀಗ ಟ್ಯಾಬ್ಲೋ ವೆಹಿಕಲ್ ನೋಡ್ತಾ ಇದ್ದೀರಲ್ವಾ, ಕರ್ನಾಟಕಾದ್ಯಂತ ಈ ಥರದ 2 ಗಾಡಿಗಳು ಎಲ್ಲ ಜಿಲ್ಲೆಗೂ ತುಂಬ ವಿಶೇಷವಾಗಿ ಮಾಡಿಸಿದ್ದೀವಿ. ಅಂದರೆ ಏನು ನಮ್ಮ ಕೆರೆಬೇಟೆಯ ಮೇಜರ್ ಥೀಮ್ ಇದೆಯಲ್ಲ, ಕೂಣಿ ಅಂತ ಹೇಳ್ತೀವಲ್ಲ, ಆ ಕೂಣಿಯನ್ನು ಒಂದು ದೊಡ್ಡದಾಗಿ 12 ಅಡಿ ಹೈಟಲ್ಲಿ ಮಾಡಿ ಈ ಥರದ್ದೊಂದು ಸುತ್ತ ಒಂದು ಸಣ್ಣ ಸಣ್ಣದ 4 ಚಿಕ್ಕ ಕೂಣಿಗಳಿಟ್ಟು ಇಡೀ ಕರ್ನಾಟಕದ ಪ್ರತಿ ಪ್ರತಿ ಜಿಲ್ಲೆಗೂ ಕೂಡ ನಮ್ಮ ಗಾಡಿ 22 ದಿವಸ ಟ್ರಾವೆಲ್ ಮಾಡುತ್ತೆ. ಬಂದಂಥ ಜಾಗಗಳಲ್ಲಿ ನಿಮಗೆ ಏನು ವಿಶೇಷವಾಗಿ ಈ ಗಾಡಿ ಬಗ್ಗೆ ಒಂದು ಏನು ಸಿನಿಮಾ ಬಗ್ಗೆ ಒಂದು ಒಲವನ್ನು ಮೂಡಿಸ್ಕೊಂಡು ನೀವೆಲ್ಲ ಟೀಸರು ಟ್ರೈಲರ್ ಎಲ್ಲ ರಿಲೀಸ್ ಆಗಿರುತ್ತೆ, ಎಲ್ಲರೂ ಕೂಡ ನೋಡಿ ನಮ್ಮ ಚಿತ್ರಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಸಹಕಾರ ಕೊಡಿ ಅಂತ ಕೇಳ್ಕೊಳ್ತೀವಿ. Thank you sir.
ಇದೇ ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲರೂ ನೋಡಬೇಕು.
Yes.
ಆಗಲೇ ಹೇಳ್ದಂಗೆ ನಾನು Kerebete ಅನ್ನೋದು ಒಂದು ಮಲೆನಾಡಿನ ಸಂಸ್ಕೃತಿನ ಬಿಂಬಿಸುವಂಥದ್ದು. ಮಲೆನಾಡಿಗೆ ಈ ಸಿನಿಮಾ ನೋಡ್ಬೇಕಾದ್ರೆ ಮಲೆನಾಡಿಗೆ ಒಂದು 2.5 ಅವರ್ ಒಂದು ಟ್ರಿಪ್ ಹೋಗಿ ಬಂದಂಗಿರುತ್ತೆ. ಅಲ್ಲಿರುವಂಥ ವಿಧ ವಿಧವಾದ ಲೊಕೇಶನ್ಸ್, ಅದೇ ರೀತಿಯಾದ ವಿಧ ವಿಧವಾದ ಎಮೋಷನ್ಸ್ಗಳನ್ನ ನೀವು ಅಲ್ಲಿ ಖಂಡಿತವಾಗೂ ನೋಡ್ತೀರಾ. ಖಂಡಿತವಾಗೂ ನಿಮಗೆ ನಿರಾಸೆ ಆಗಲ್ಲ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ದಯವಿಟ್ಟು ಇದೇ ಮಾರ್ಚ್ 15ಕ್ಕೆ ಥಿಯೇಟ್ರಿಗೆ ಬರ್ತಾ ಇದೆ ಸಿನಿಮಾ. ದಯವಿಟ್ಟು ಎಲ್ಲರೂ ನೋಡಬೇಕು ಪ್ರೇಕ್ಷಕ ಪ್ರಭುಗಳು.
ಅಂದರೆ ಒಂದು ಮಲೆನಾಡು ಹೇಳಿದ್ವಲ್ಲ, ಆಲ್ರೆಡಿ ಹೇಳಿದಾಗೆ ಮಲೆನಾಡು ಪ್ರಾಂತ್ಯದಲ್ಲಿ ಶೂಟಿಂಗ್ ಆಗಿದೆ. ಹಾಗಂತ ಹೇಳಿ ಇಡೀ ಸಿನಿಮಾ ಎಲ್ಲರಿಗೂ ಸಲ್ಲುವಂಥ ಸಿನಿಮಾ ಇದು. ಅಂದರೆ ಆಲ್ರೆಡಿ ನಿಮಗೆ ಹೇಳಿದಾಗೆ ಏನು ಒಂದು ಪ್ರತಿಯೊಬ್ಬ ವ್ಯಕ್ತಿಲಿ ಏನು ಒಂದು ಕತೆ ನಡೆಯುವಂಥ ಊರು ಮಾತ್ರ ಮಲೆನಾಡು ಇರ್ಬೋದು, ಅಲ್ಲಿ ನಡೆಯುವಂಥ ಘಟನೆಗಳು ಎಲ್ಲರ ಬದುಕಲ್ಲೂ ಎಲ್ಲ ಜಾಗಗಳಲ್ಲೂ ಎಲ್ಲರ ಬದುಕಲ್ಲೂ ನಡೆಯುವಂಥದ್ದು.
ಆ ಎಮೋಷನ್ಸ್ ಎಲ್ಲರಿಗೂ.
ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಸಿನಿಮಾ ನಿಮಗೆ ವೈಯಕ್ತಿಕವಾಗಿ ಇದು ಒಂದಲ್ಲ ಒಂದು ಹಂತದಲ್ಲಿ ಕನೆಕ್ಟ್ ಆಗುತ್ತೆ ಅನ್ನೋ ಒಂದು ದೊಡ್ಡ ಒಂದು ಭರವಸೆ ನಮಗಿದೆ. ನಿಮಗೆ ಇದಕ್ಕಿಂತ ಮುಂಚೆ ಟೀಸರ್ ಬಿಡುಗಡೆ ಆಗಿದೆ, ಅದನ್ನು ನೋಡಿದಾಗ ನಿಮಗೆ ಗೊತ್ತಾಗಿರ್ಬೋದು ನಮ್ಮ ಶ್ರಮ ಇರ್ಬೋದು ಅಥವಾ ಅದಕ್ಕೆ ಏನು ಒಂದು ಪ್ರಯತ್ನಗಳು ಮಾಡಿದ್ವಿ, ಅದು ಖಂಡಿತವಾಗೂ ತುಂಬ ಒಳ್ಳೆಯ ಒಂದು ಅಭಿಪ್ರಾಯ ಪಡೆದು ತುಂಬ ದೊಡ್ಡದೊಂದು ಯಶಸ್ಸಿಗೆ ನಾಂದಿಯಾಗಿದೆ. ಮೊನ್ನೆ ಒಂದು ಸಾಂಗ್ ಕೂಡ ರಿಲೀಸ್ ಆಗಿದೆ, ಮಲೆನಾಡ ಗೊಂಬೆ ಅಂತೇಳಿ, ಅದು ಕೂಡ A2 ಮ್ಯೂಸಿಕ್ಕಲ್ಲಿ ನೀವು ನೋಡ್ಬೋದು ಹೋಗಿ.
ಎಲ್ರಿಗೂ ನಮಸ್ಕಾರ, ನಾನು ಬಿಂದು ಶಿವರಾಮ್. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ Kerebete Teaser ಮತ್ತು ಸಾಂಗ್ ಆಲ್ರೆಡಿ ರಿಲೀಸ್ ಆಗಿದೆ ಮತ್ತು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಹಾಗೆ ಟ್ರೈಲರ್ ಇದೇ ವಾರ ನಮ್ಮ 23ನೇ ತಾರೀಕು ಶುಕ್ರವಾರ ರಿಲೀಸ್ ಆಗ್ತದೆ A2 musically. ಅದೇ ರೀತಿ ನಿಮ್ಮ ಸಪೋರ್ಟ್ ಮತ್ತು ಎಲ್ಲರೂ ಪ್ರೀತಿ ಬೇಕು, ಹೀಗೆ ಸಪೋರ್ಟ್ ಮಾಡ್ತಾರೆ. ಮತ್ತು ಮಾರ್ಚ್ 15ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿ.
ಇಲ್ಲಿ ನಿಮಗೆ ಟ್ಯಾಬ್ಲೋ ವೆಹಿಕಲ್ ನೋಡಿರ್ಬೋದು, ಅದನ್ನು ಕೂಡ ವಿಭಿನ್ನವಾಗಿ ಮಾಡಿಸಿದ್ದೀವಿ. ಇಡೀ ಒಂದು ಟ್ಯಾಬ್ಲೋ ವೆಹಿಕಲನ್ನೇ ಏನು ಒಂದು ಕೂಣಿಯ ಅಂದರೆ ಏನು ಮೀನು ಹಿಡಿಯುವಂಥ ಒಂದು ಕೂಣಿಯ ಶೇಪಲ್ಲಿ ಮಾಡಿದ್ದೀವಿ. ಅಂದರೆ ಒಂದು ಅಟ್ರಾಕ್ಟ್ ಆಗಬೇಕು, ಏನಿದು ವಿಶೇಷ ಅಂತ ಜನ ಕೂಡ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡಬೇಕು ಅಂತ ನಮ್ಮ ಸಿನಿಮಾದ ನಿರ್ಮಾಪಕರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜೈಶಂಕರ್ ಪಾಟೀಲ್ ಅಂದ್ಬಿಟ್ಟು ಈ ಚಲನಚಿತ್ರದ ನಿರ್ಮಾಪಕ. ಈ ಒಂದು ಚಲನಚಿತ್ರವನ್ನು ನಾವು ಶಿವಮೊಗ್ಗ ಡಿಸ್ಟಿಕ್ಕು, ಸೊರಬ ತಾಲೂಕು ಹಾಗೂ ಸಾಗರ ತಾಲೂಕಿನಲ್ಲಿ ವಿಭಿನ್ನವಾಗಿ ಚಿತ್ರೀಕರಣ ಮಾಡಿದ್ದೀವಿ. ಈ ಒಂದು ಚಿತ್ರದಲ್ಲಿ ಪ್ರತಿಯೊಬ್ಬರು ಕೂಡ ವಯಸ್ಸಾದವರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಇಷ್ಟ ಆಗೋಂಥ ಚಿತ್ರೀಕರಣ ಮಾಡಿದ್ದೀವಿ. ಆದ್ದರಿಂದಾಗಿ ಪ್ರತಿಯೊಬ್ಬರು ಕೂಡ ಈ ಚಿತ್ರವನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ ಹಾರೈಸಿ ನಮಗೆಲ್ಲರಿಗೂ ಆಶೀರ್ವಾದ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಈಗೇನು ನಾವು ಮಾಡ್ತಾ ಇದೀವಿ ಕಾರ್ಯಕ್ರಮ, ಈ ಕಾರ್ಯಕ್ರಮ ಈಗ ಬರೀ ಶುರು ಮಾಡ್ತಾ ಇದೀವಿ. ಈಗ ಒಂದು ಕಾರ್ಯಕ್ರಮ ಈ ಸಿನಿಮಾ ಮುಗಿಯೋ ರಿಲೀಸ್ ಆಗೋರು ಕೂಡ ಇನ್ನು ವಿಭಿನ್ನ ರೀತಿಯಲ್ಲಿ ಹಂತ ಹಂತವಾಗಿ ನಡೀತಾ ಇರುತ್ತೆ. ಅದೇ ರೀತಿಯಾಗಿ ನಮ್ಮ ಚಲನಚಿತ್ರದ ಮಲ್ನಾಡ ಗೊಂಬೆ ಅಂತ ಸಾಂಗ್ ಕೂಡ ರಿಲೀಸ್ ಆಗಿದೆ. ಈಗಾಗಲೇ ಅದ್ಭುತವಾದ ರೆಸ್ಪಾನ್ಸ್ ಕೂಡ ಬಂದಿದೆ. ಆ ಒಂದು ಹಾಡು A2 ಮ್ಯೂಸಿಕ್ನಲ್ಲಿದೆ, ಪ್ರತಿಯೊಬ್ಬರು ಕೂಡ ನೋಡಬೇಕು. ಅದೇ ರೀತಿಯಾಗಿ ನಮ್ಮ ಒಂದು ಟ್ರೈಲರ್ ನಾಡು ಶುಕ್ರವಾರ ದಿವಸ ರಿಲೀಸ್ ಆಗ್ತಾ ಇದೆ. ಟ್ರೈಲರ್ ಪ್ರತಿಯೊಬ್ಬರು ನೋಡಿ ಆಶೀರ್ವದಿಸಬೇಕು, ಹೆಚ್ಚಿನ ರೀತಿಯಲ್ಲಿ ನಮಗೆ ಆಶೀರ್ವಾದ ನೀಡಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ. ನಮಸ್ಕಾರ.
ಜೈ Kerebete, ಜೈ Kerebete.